ಆ ಶಂಕರನ ನನ್ನ ಮಗನಲ್ಲ ಅಂದಮೇಲೆ ನಾನು ಯಾಕೆ ಬದುಕಿರ್ಬೇಕು? ನಾನು ಬದುಕಿರಲ್ಲ, ನಾನು ಬದುಕಿರಲ್ಲ ಅಂದರೆ ಬದುಕಿರಲ್ಲ, ನಾನು ಸತ್ತೋಗ್ತೀನಿ. ಬದುಕಿರ್ಕೊಡು ನಾನು ನಾನು ಬದುಕಿರ್ಕೊತು.
ಏಯ್ ಸರೋಜೆ, ಯಾಕೆ ಏನಂತೆ? ಏಯ್ ಹುಚ್ಚಿ ಚಿಡುತ್ತಾನಂತ ಹೆಂಗೆ? ಹಾ, ಯಾಕೆ ಇಂಥ ಕೆಲಸ ಮಾಡ್ಕೊಂತ ಇದೀಯಾ? ಯಾಕೆ ಇಂಥ ಕೆಲಸ ಮಾಡ್ಕೊಂತ ಇದೀಯಾ?
ಆದಿಶಂಕರ್ ನನ್ನ ಮಗನಲ್ಲಂತೆ, ನಂಗೆ ಇಬ್ರು ಹೆಣ್ಮಕ್ಳಂತೆ.
ಏಯ್ ಏ ಹುಚ್ಚರೊಳೆ, ಅದಂಗೆ ಆಗ್ತದೆ? ಆಶಂಕರ್ ನನ್ನ ಮಗನೇ, ನನ್ನ ಮಗನವನು. ಯಾರು ಹೇಳಿದ್ ನಿಂಗ? ಅಪ್ಪ, ದೊಡಮ್ಮ, ಚಿಕ್ಕನೆ. ಅಯ್ಯೋ ಯಾಕೆ ಸರೋಜಿ, ಯಾಕೆ ಏ, ಯಾಕೆ ಹಿಂಗೆಲ್ಲ ಮಾಡ್ಕೊಂತ ಇದೆಯಲ್ಲೇ ಹುಚ್ಚರೊಳೆ, ಯಾಕೆ?
ಅತ್ತೆ, ಆ ಶಂಕರ್ ನನ್ನ ಮಗನಲ್ಲ ಅಂತ ತಿಳಿದ ಮೇಲೆ ನಾನು ಯಾಕತ್ತೆ ಬದುಕಿರ್ಬೇಕು? ನಾನು ಬದುಕಿರಲ್ಲ ಅತ್ತೆ, ನಾನು ಬದುಕಿರಲ್ಲ.
ಹೆರಿಗೆ ಮಾಡ್ಸಿರೋ ನಾನಮ್ಮ, ನನಗೆ ತಿಳಿದೆ ನಿಂಗೇನು ಮಗು ಆಗೋದಂತ. ಯಾವನ ಶಾಸ್ತ್ರ ಹೇಳೋನು ಹೇಳ್ಬಿಟ್ರೆ ಹೇಳ್ಬಿಟ್ರೆ ಆಗೋಯ್ತೇನೆ ಲೇ ತಿಕ್ಲೆನ್ಸೆ ಶಿವಪ್ಪ.
ಸರೋಜಮ್ಮ, ಅಯ್ಯೋ ಸರೋಜಮ್ಮ, ಯಾಕಮ್ಮ, ಯಾಕೆ ಏನಾಯ್ತು?
ಮಾವ, ನನ್ನನ್ನು ಕ್ಷಮಿಸ್ಬಿಡ್ ಮಾವ, ನಾನು ಪ್ರಾಣದಾಗಿರಲ್ಲ ಮಾವ. ಒಂದು ಶಾಸ್ತ್ರ ಹೇಳೋಣ, ನಿಂಗೆ ಎರಡು ಹೆಣ್ಮಕ್ಳು ಅಂತ ಹೇಳ್ಬಿಟ್ಟು ಮಾವ. ಆ ಶಂಕರ್ ನನ್ನ ಮಗನಂತ ಎಷ್ಟೋ ಆಸೆ ಇಟ್ಕೊಂಡು ಜೀವನ ಮಾಡ್ತಾ ಇದ್ನಿ ಮಾವ.
ಅಯ್ಯೋ ಹುಚ್ಚುಡ್ಗಿ, ಯಾಕಮ್ಮ ಇಂಥ ನಿರ್ಧಾರ ತಕೊಂಡೆ? ಹಾಂ, ಆ ಶಂಕರ್ ನಿನ್ನ ಮಗನೇನಮ್ಮ? ಯಾರೋ ಏನೋ ಹೇಳಿದ್ರು ಅಂತ ಅವ್ರ ಮಾತು ನಂಬುತ್ತಾ ಇದೀಯ? ನಾವು ನಿನ್ನ ಜೊತೆಗಿರೋರು, ನಮ್ಮ ಮಾತು ಮೇಲೆ ನಿನಗೆ ನಂಬಿಕೆ ಇಲ್ಲೇನಮ್ಮ? ನಂಬಿಕೆ ಇಲ್ಲ? ಅತ್ಗೆ ನೀನನ್ನು ಹೇಳತ್ಗೆ.
ಅಲ್ಲೇ ಊಟದಾಗಿಂದ ನಿನ್ನ ತಿಕ್ಕ ತೊಳೆದು ಮಕ ತೊಳೆದು ನೀನು ದೊಡ್ಡದು ಮಾಡಿ ಇವನು ಕೊಟ್ಟು ಮದುವೆ ಮಾಡಿ ನಿನ್ನ ಮಕ್ಳಿಗೆ ಬಾಣಂತನ ಮಾಡಿ ಇಷ್ಟೆಲ್ಲ ಮಾಡಿರೋದು ನಾವು ಸುಳ್ಳು ಹೇಳ್ತೀರೇನೆ? ನಾವು ಸುಳ್ಳು ಹೇಳ್ತೀರಾ? ಯಾವನ ಹಂಗೆ ಬಂದು ಹಂಗೆ ಓದೋನು ಮಾತು ಮೇಲೆ ನಿನಗೆ ನಂಬಿಕೆ ಬಂತು ಹೊರತು ನಮ್ಮ ಮಾತು ಮೇಲೆ ನಿನಗೆ ನಂಬಿಕೆ ಬರಿಲ್ಲ. ಹಾಂ, ಹಾಗಾದರೆ ನಿನ್ಗೆ ನಾವು ಯಾವ ಲೆಕ್ಕನೂ ಇಲ್ಲ ಅಲ್ಲ? ನಿನ್ಗೆ ಒಳ್ಳೇದು ಬಯಸ್ತಾ ಇರೋರು ನಾವು ನಿನ್ಗೆ ಕೆಟ್ಟದ್ದು ಬಯಸ್ತೀರೇನೆ? ಏನು ಮಾಡ್ಕೊಂತ ಇದೀಯ ನೀನು? ಒಟ್ಟಿಗೆ ಏನೋ ತಿಂತೀಯಾ?
ಅಯ್ಯೋ ಸರೋಜಿ, ಯಾಕೆ ಸರೋಜಿ, ಯಾಕಮ್ಮ ಏನೈತೆ? ಸರೋಜಿ ಯಾಕೆ ಏನೈತೆ? ಹಾ
ಅಂಬುಜಿ, ಈ ಮನೆಗೆ ಎಲ್ಲಾರು ನೆಮ್ಮದಿ ಹಾಳಾಗೋಕ್ಕೂ ನೀನೇ ಕಾರಣ. ನಿನ್ನಿಂದನೇ ಇಷ್ಟು ಆಗ್ತಾ ಇರೋದು. ದೊಡ್ಡವನು ಬರೋದು ಏನಾದ್ರು ಅಷ್ಟು ಲೇಟಾಗಿದ್ರೆ ಅವ್ರಿಗೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡಿದ್ದಿದ್ರೆ? ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಂಡಿದ್ರೆ ಅದಕ್ಕೆ ನೀನೇ ಹೊಣೆ. ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಹಾಂ
ಸರೋಜಿ ಯಾಕಮ್ಮಲೆ ಏನೈತೆ ಯಾಕೆ?
ಏ ದೊಡ್ಡನೆ, ಫಸ್ಟ್ ಆ ಹಗ್ಗ ಕಿತ್ತು ಬಿಸಾಕು, ಬಿಸಾಕು.
ಇಲ್ಲ ಮಾವ, ನಾನು ಮಾತ್ರ ಬದುಕಲ್ಲ ಮಾವ, ಬದುಕಲ್ಲ. ಸರೋಜಕ್ಕ, ಸರೋಜಕ್ಕ, ಏನ್ ಸರೋಜಕ್ಕ ಇದು? ಏನ್ ಕೆಲಸ ಮಾಡ್ತಾ ಇದೀಯಾ? ಸತ್ಬಿಟ್ರೆ ಸಾಧಿಸ್ಬಿಡ್ತೀಯಾ? ಸಾಧಿಸ್ಬಿಡ್ತೀಯನಕ್ಕ? ಹಾ, ಆ ಶಂಕರ್ನು ನಿನ್ ಮಗನಲ್ಲ ಅನ್ನೋದಕ್ಕೆ ಏನದ ನಿನ್ನ ಹತ್ರ ಸಾಕ್ಷಿ? ಏನದಕ್ಕ ಸಾಕ್ಷಿ? ಏನ್ ನಿರ್ಧಾರ ಮಾಡ್ತೀಯಕ್ಕ? ನಾನೆಲ್ಲ ನಿನ್ನ ಧೈರ್ಯವಂತಲು ಅಂತ ಅನ್ಕೊಂಡಿದ್ನಿ. ಹಾ, ಇವಾಗ ನಾನು ರಾಮುನು ನಿಂಗೆ ಕೊಟ್ಬಿಡ್ತೀನಿ, ಸ್ನೇಹನೂ ನಿಂಗೆ ಕೊಟ್ಬಿಡ್ತೀನಿ, ನೀನೇ ಸಾಕಕ್ಕ, ನನಗೆ ಮಕ್ಕಳೇ ಬೇಡ. ಏನ್ ಕೆಲಸ ಮಾಡ್ತಾ ಇದೀಯಕ್ಕ? ಆ ಇಬ್ಬರು ಮಕ್ಕಳನ್ನ ಅನಾಥರಾಗಿ ಮಾಡ್ಬೇಕು ಅಂತಿದ್ಯಾ ನೀನು? ಹಾ, ಹಾಗಾದ್ರೆ ನಿನ್ನ ಮಗನಲ್ಲ ಅಂತಂದ್ರೆ ಆ ಶಂಕರ್ ನಿನ್ ಯಾರ ಮಗನು? ಯಾರ ಮಗನಕ್ಕ?
ನಿನ್ ಮಗನು ನಿನ್ ಮಗನು ಸಾವಿತ್ರಿ. ಬಾಯಿ ಮುಚ್ಚಕ, ಬಾಯಿ ಮುಚ್ಕೊಂಡಿರ್ಬೇಕು. ಯಾರಾದ್ರೂ ಕೇಳ್ಕೊಂಬಿಟ್ಟಾರ ಅಕ್ಕಪಕ್ಕ. ನನ್ನ ಮಾನ ಮರ್ಯಾದೆ ಯಾಕೆ ತೆಗಿತಾ ಇದೀಯಾ? ಯಾಕಕ್ಕ ತೆಗಿತಾ ಇದೀಯಾ? ಆಶಂಕರ್ ನನ್ನ ಮಗನ ಹೆಂಗಕ್ಕ ಆಗ್ತಾನೆ? ಹಾ
ಉಗ್ಗಿಯಮ್ಮ, ಇನ್ನ ಉಗ್ಗಿ, ಇನ್ನ ಉಗ್ಗಿ. ಎಲ್ಲಾರನ್ನು ನಗಿಸ್ಕೊಂಡು ಅವಳು ನಕ್ಕೊಂಡು ಇದ್ಲು. ನೋಡಿ ಇವತ್ತು ಎಂಥ ಕೆಲಸ ಮಾಡಕೋತಾವಳು. ಫಸ್ಟ್ ಆ ಹಗ್ಗ ಕಿತ್ತು ಬಿಸಾಕಮ್ಮ, ಬಿಸಾಕು.
ಯಾರೋ ಹೇಳಿದ ಮಾತು ನಂಬುತ್ತಾ ಇದೆಯಲ್ಲಕ್ಕ, ಹಂಗಾರೆ ನಮ್ಮ ಮಾತ್ ಮೇಲೆ ನಿಂಗೆ ನಂಬಿಕೆ ಇಲ್ಲಕ್ಕ ಸರೋಜಕ್ಕ? ಹಾ ಯಾರೋ ಅಪ್ಪನ ಏನೋ ಹೇಳದ್ ನನ್ಬಿಟ್ಟು ಆ ಅಪ್ಪನ ಮಾತಿಗೆ ನೀನು ಪ್ರಾಣ ತಕೊಳಕ್ ಹೋಗಿದ್ಯಲ್ಲಕ್ಕ, ಎಷ್ಟು ಮಾತ್ರ ಇರ್ಬೇಕಕ್ಕ?
ಸರೋಜಿಯ ಬಾಮ್ಮ, ಬಾ ಸಾವಿತ್ರಮ್ಮ ಕರ್ಕೊಂಬಮ್ಮ.
ಅಲ್ಲಕ್ಕ, ಹಿಂಗೆಲ್ಲ ಮಾಡ್ಕೊಂಡು ಕೂತು ನೀನೇ ಹಿಂಗಂದ್ರೆ ಆ ಮಗುಕ್ಕೆ ಏನ ತಿಳಿದ್ರೆ ಅವ್ನು ಎಷ್ಟು ನೋವ್ತೀನಲ್ಲ. ಆ ಚಿಕ್ಕ ಮಕ್ಕಳಾದ್ರೂ ಅವ್ರಿಗೂ ಆಲೋಚನೆ ಮಾಡೋ ಶಕ್ತಿ ಇರ್ತೈತಕ್ಕ. ಯಮ್ಮನ್ ನಮ್ಮ ಅಮ್ಮನಲ್ಲ ಅಂತಂದ್ರೆ ನಮ್ಮ ಅಮ್ಮನು ನಮ್ಮ ಅಪ್ಪ ನೀನ್ ಯಾರು ಅಂತ ಅನ್ಕೊಂಡು ಎತ್ತನ ಹೊರಟ್ಬಿಟ್ರೆ ಏನಕ್ಕ ಮಾಡೋದು? ಏನ್ ಮಾಡೋದು?
ಇಲ್ಲಮ್ಮ, ಅವನು ಆವಾಗ ಅಲ್ಲಿ ಹತ್ಕೊಂಡು ನಿಂತ್ಕೊಂಡಿದ್ನು. ಬಾಪ ಬಾಪ ಅಂತಂದೆ ಕೂಗಿದ್ನಿ ಒಳಕ, ಬರಲ್ಲ ಅವನು ಒಳಕ. ಅದು ಎತ್ತೋದ್ನ ಅದೇನು ಕತೆನೋ.
ಹೋಗ್ಲಿ ಬಿಡತ್ತೆ. ಇವಾಗ ಬಾವನು ಅಕ್ಕನು ಅವ್ರ ಅಪ್ಪನು ಅವ್ರ ಅಮ್ಮನಲ್ಲ ಅಂದ್ಮೇಲೆ ಎಲ್ಲನ ಹೋಗ್ಕೊಳ್ಳಿ ಬಿಡು ಪಾಪ. ಎಲ್ಲ ಅವ್ರ ತಂದೆ ತಾಯಿ ಇರೋ ಹತ್ರಕ್ಕೆ ಹೋಗ್ಕೊಳ್ಳಿ. ಇಲ್ಲ ಅಂತಂದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆಗೋಗ್ಲಿ, ಏನ್ ಮಾಡಕತ್ತದೆ? ತಂದೆ ತಾಯಿ ಇಲ್ದ ಅನಾಥ ಮಗುವಲ್ಲ ಅವನು. ಯಾಕೆ ಸಾವಿತ್ರಿ ಹಿಂಗೆಲ್ಲ ಹೇಳ್ತಾ ಇದೀಯಾ? ಆ ಶಂಕರ್ ನನ್ ಮಗನು ಎತ್ತದ್ನ ಗುಂಡತ್ತೆ ಅವನು.
ಎತ್ತೋದ್ನಮ್ಮ, ನಂಗೆ ತಿಳಿದೆ ಅಲ್ಲಿ ನಿಂತಿದ್ನು. ಬಾಪ ಅನ್ನೆ, ಬರಿಲ್ಲ. ಶಿಕ್ಕೋನು ಕಳ್ಸಿದ್ನಿ ನೋಡ್ಕೊಂಬ ಹೋಗ ಅಂತ, ಅದು ಎತ್ತೋದ್ನ.
ಅಷ್ಟೇ ಅಷ್ಟೇ, ಸಾವಿತ್ರಿ ಹೇಳ್ದಂಗೆ ಯಾರು ಇಲ್ದ ಅನಾಥ ಮಗುವದು ಎಲ್ಲನ ಹೋಗ್ಕೊಳ್ಳಿ ಬಿಡು ಪಾಪ. ಎಲ್ಲ ಬದುಕೊಂಡ್ಲಿ, ಏನ್ ಮಾಡಕತ್ತದೆ? ತಂದೆ ತಾಯಿ ಇಲ್ದ ಮಗುವಲ್ಲ.
ಯಾಕಮ್ಮ ಹಂಗೆ ಹೇಳ್ತಾ ಇದೀಯಾ? ನಾವಿಬ್ರು ಇಲ್ಲೇನಮ್ಮ? ನನ್ನ ಮಗನವನು ಹೆರಿಗೆ ಮಾಡಿಸ್ತೋಳು ನಾನಪ್ಪ. ನಾನೇ ಹೇಳ್ತಾ ಇದ್ದೀನಿ ನಿನ್ನ ಮಗನೇ ಅಂತ. ಅವಳು ಅದನ್ನು ನಂಬಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗ್ತದೆ? ಆ ಮಗು ಎಷ್ಟೋ ಕೇಳ್ಕೊಂತು ಅಮ್ಮ ಅಮ್ಮ ಅಂತ. ತಿರ್ಗಾ ಇವಳು ಮಾತೇ ಆಡಿಲ್ಲ. ಅವನು ಹತ್ಕೊಂಡು ಎತ್ತೋ ಹೋದ್ನು. ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ. ಗುಂಡಣ್ಣಮ್ಮ, ಎಲ್ಲ ಹುಡುಕದ್ ನಾವು ಸರಸ್ವತಿ ಮನೆ ಹತ್ರ ಎಲ್ಲಾನು ಪಂಡಿತರ ಅಂಗಡಿ ತವ ಆಶಂಕರ್ ಎಲ್ಲೂ ಇಲ್ಲ.
ಲೇ ಚಿಕ್ಕನೆ, ಏನ್ ಹೇಳ್ತಾ ಇದೀಯ? ಎತ್ತೋದ್ನ ನನ್ನ ಮಗನು?
ಇಲ್ಲ, ನೀನಾಕೆ ಹೆಂಗ್ ನಿಂತಿದ್ದೆ? ಇದೇನಿದೆ ಹಗ್ಗ?
ಆ ಶಂಕರ್ನು ಸರೋಜಕ್ಕನ ಮಗನಲ್ಲ ಅಂತೆ, ಅದಕ್ಕ ಸತ್ತ ಹೋಗಿದ್ಲು.
ಆಗ ಅವಳನ್ನ ಏನಂತ ತಕೊಂಡ ಮಕ ಕಿತ್ತೋಗಂಟ ಕಿತ್ತದಳ್ನ. ಅಲ್ಲ, ಇನ್ಯಾರ ಮಗನ ಅನ್ಕೊಂಡಿದ್ಯಾ? ನನ್ನ ಮಗನ? ಇವಾಗ ಮಹೇಶ್ನಿಗೂ ಕೂದ್ಲಿಲ್ಲ, ಅವನ ಮಗನಿಗೂ ಕೂದ್ಲಿಲ್ಲ, ಅವನು ನನ್ನ ಮಗನ ಅನ್ನಕತ್ತದ ಅನ್ನಕತ್ತದ ಎಲ್ಲ ಜ್ಞಾನ ಕೆಟ್ಟೋಳೆ ಇವಳು, ಜ್ಞಾನನೇ ಇಲ್ಲ. ಎಲ್ಲ ನಾವು ಒಕ್ಕೊಂಡು ಬಿಡು, ನಿನ್ನ ಮಗನ ಅಲ್ಲಲ್ಲ ಎತ್ತನ ಒಕ್ಕೊಂಡು ಬಿಡು. ನನ್ನ ಮಕ್ಳು ಎರಡು ಮನೆಗೆ ಆರಾಮ್ಗವೆ, ಏನನ ಮಾಡ್ಕ. ಏ ಬಾ ಸಾವಿತ್ರೆ, ಓ ಬಾಮ, ಏನನ ಮಾಡ್ಕೊಳ್ಳಿ ಬಾ. ಎತ್ತ ಹೊರಟೋದ್ ಮಗು ಹೋಗ್ಲಿ, ಊರೇ ಒಂದು ಸುತ್ತಾಕ ಬಂದಿದ್ದೀನಿ, ಮಗುವೇ ಪತ್ತೆ ಇಲ್ಲ. ಇಕ್ಕೊಂಬಿಡ್ಲಿ ಇವಳಿ ಅದ ಮೇಲೆ ಇವಳು ಒಟ್ಟು ಹೋಗ.
ಒಂದು ತಪ್ಪುತಾನೆ ಒಂದು ಒಂದು ತಪ್ಪುತಾನೆ ಒಂದು ಈ ಕಂಪ್ಯಾಗ ನೆಮ್ಮದಿಯಾಗಿರಂಗೇ ಇಲ್ಲ ಈ ಮನೆಗ. ಥ್ವಾ.
ಲೇ ಚಿಕ್ಕನೆ, ನನ್ನ ಮಗನ ಎತ್ತೋದ್ನ ನೋಡ, ಎತ್ತೋದ್ನ ನೋಡಪ್ಪ ನನ್ನ ಮಗನು.
ಅಯ್ಯ, ನಿನ್ನ ಮಗನಲ್ಲ ಬಿಡು, ಯಾರೋ ಮಗನು ಪಾಪ ಅನಾಥ ಮಗುನ ತಂದು ಆ ಗುಂಡೋಡಮ್ಮನೋ ನಮ್ಮ ಅಮ್ಮನೋ ನಮ್ಮ ಅಪ್ಪನೋ ತಂದು ನಿಮ್ಮ ಮುಳುಗ್ ಹಾಕ್ಬಿಟ್ಟವ್ರೆ. ಹ್ಞೂ ಪಾಪ ಯಾರ್ದು ಮಗು ಎಲ್ಲ ನೋಡಿ ಬಿಡೆ, ಹೋದ್ರೆ ಹೋಯ್ತು. ಅವಳ ಚೈತನ್ಯ ಒಬ್ಳೆ ಸಾಕು ನಿಂಗ.
ಅಲ್ಲ, ನಮ್ಮ ಮಾತು ಮೇಲೆ ನಂಬಿಕೆನೇ ಇಲ್ಲಲ್ಲಪ್ಪ ಇವಳಗ.
ಅಯ್ಯೋ ಕಂದನ ಎತ್ತೋಯ್ತೋ ಏನೋ ಎಳೆ ಕಂದನು. ಹಾಂ, ಹುಳ ಹುಟ್ಟೆ ಬೇರೆ ಇವಾಗ ಬೇಸಿಗೆ ಕಾಲ, ಬಿಸಿಗೆ ಓಡಾಡ್ತಾ ಇರ್ತಾವೆ ಹುಳ ಹುಟ್ಟೆ. ಇಕ್ಕಂಬಿಟ್ಲಲ್ಲಪ್ಪ ಮಗುನ ಎದೆ ಮೇಲೆ ಇವಳು ಮಕ ಮುಚ್ಚೋಗ, ಇವಳೆಗರು ಬಿತ್ತೋಗ. ಆ ಶಾಸ್ತ್ರ ಹೇಳ್ತಾನೆ ನೋಡ, ಅವನಿಂದ ಕಳಿಸ್ಬಿಡ ಇವಳನ್ನ. ಹ್ಞೂ, ಅವ್ನು ಹೇಳೋ ಮಾತುಗಳೆಲ್ಲ ಕೇಳ್ಕೊಂಡು ಹೋಗ್ಲಿ. ಬಾರೆ ಬಾ, ಆ ಶಾಸ್ತ್ರ ಹೇಳೋ ಅವನಿಂದ ಕಳಿಸ್ಬಿಡ್ತೀನಿ ಬಾ, ಅವನ ಜೊತೆಗೆ ಇದ್ಬಿಡಿ ಆರಾಮ್ಗ. ಏನೇನು ಮಾಡ್ತಾಳ ಮಾಡಲಿ, ನನ್ನ ಮಗನಾಗನ ಇವಾಗ ಮನೆಗೆ ಬರಿಲ್ಲ ಅಂದ್ರೆ ನಿನ್ನಂತೂ ಸುಮ್ಮನೆ ಬಿಡಲ್ಲ ಸರೋಜಿ. ನೋಡ್ತಾ ಇರು ನೀನು ಏನು ಮಾಡ್ತೀನಿ ಅಂತ.
ಆಲೋಚನೆ ಮಾಡಮ್ಮ ಸರೋಜಮ್ಮ. ಹಾಂ, ಅಲ್ಲ ಒಟ್ಟಾಗಿಟ್ಟಿರೋ ಮಗನ ನನ್ನ ಮಗನಲ್ಲ ಅಂತ ನೀನು ಸಾಧಿಸ್ತೀಯಲ್ಲ, ಆ ಮಗು ಮನ್ಸಿಗೆ ಎಷ್ಟು ನೋವು ತಿಂತೋ ಏನೋ. ಹಾಂ, ಎಷ್ಟು ನೋವು ತಿಂದ್ರಲ್ಲ ಎಳೆಕಂದ್ರು. ಯಾಕಮ್ಮ ಈ ಬಾಧೆ ಕೊಡ್ತೀರ ನಂಗ? ಎಲ್ಲಂತಮ್ಮ ಮಗು ಹುಡುಕೋದ ಮಗುನ? ಹಾಂ, ಎಲ್ಲನ ಹೋಗಿ ತಲೆಗಿಲೆ ಸುತ್ತಿ ಬಿದ್ದೋದ್ರೆ ಎಲ್ಲಿ ಹುಡ್ಕೋದು ಹೇಳು.
ಶುಕನೆ ಹೋಗಪ್ಪ, ಹೋಗ ಇನ್ನೊಂದ್ಸತಿ ಹಂಗೆ ನೋಡ್ಕೊಂಬ ಹೋಗ.
ಅಯ್ಯೋ ನನ್ನ ಮಗನ ಎತ್ತೋಗ್ಬಿಟ್ನಪ್ಪ, ಎಂತ ಕೆಲಸ ಮಾಡ್ಬಿಟ್ನಿ ನಾನು, ಎತ್ತೋಗ್ಬಿಟ್ನ ನನ್ನ ಮಗನು.
ಮಗು ಗಡ್ಡ ಹಿಡ್ಕೊಂಡು ಕೇಳ್ಕೊಂತ ಅಮ್ಮ ಅಮ್ಮ ಅಂತ. ಆದ್ರೂ ಇವಳು ಇವಳು ಸಾಧನೆ ಮಾಡಿದ್ಲು, ಎತ್ತೋಯ್ತೋ ಏನೋ ಮಗು.
ಏ ಚಿಕ್ಕನೆ ನೋಡ್ಬಪ್ಪ, ಎಲ್ಲವನೋ ಬಾರೋ.
ಚಿಕ್ಕೋನೆ ನಾನು ಬರ್ತೀನಿ ಚಿಕ್ಕೋನೆ, ನನ್ನ ಮಗನ ಎಲ್ಲವನ್ನ ನಾನು ಹುಡುಕ್ತೀನಿ.
ಬರೋಣ ಬಾ, ಸಾಯನ ಸಾಯಿ, ನಂಗೇನಾಗ್ಬೇಕು? ಆ ಎಗ ಕೊಡು ದೊಡಮ್ಮ, ಏನಕ್ಕ ಸತ್ತು ಬೀಳಿ ದರಿದ್ರದೊಳ. ಮಗುನ ಮಗು ಅಲ್ಲ ಅಂತ ಇವಳು ಪಾಪ ಮುಂಡೆ ಅಂತ ಎತ್ತ ತಾಯಿ ಇರಬೇಕು ಇವಳು. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಅಲ್ಲಕ್ಕ, ನಿನ್ನ ಮಗನ ಮಗನಲ್ಲ ಅಂತ ಅವನ ಮುಂದೆ ಹೇಳಿದ್ರೆ ಅವನ ಮನ್ಸಿಗೆ ಎಷ್ಟು ನೋವಲ್ಲಕ್ಕ. ಯಾಕಕ್ಕ ಇಂಥ ಕೆಲಸ ಮಾಡ್ದೆ, ಮಗು ಎತ್ತೋದ್ನೋ ಏನೋ. ಹುಡುಕ್ತೀನಿ ಸಾವಿತ್ರಿ, ಹುಡುಕ್ತೀನಿ, ನನ್ನ ಮಗನ ಎಲ್ಲಿದ್ರು ನಾನು ಕರ್ಕೊಂಬರ್ತೀನಿ, ಹುಡುಕ್ತೀನಿ ನಾನು.
ಯಾಳಾದವನು ಈ ಶಾಸ್ತ್ರದವನು ಬಂದು ಎಂಥ ಕೆಲಸ ಮಾಡಿದ್ನಮ್ಮ, ನನ್ನ ಮಕ ಮುಚ್ಚೋಗ. ಏ ಸಾವಿತ್ರಿ, ಚಿಕ್ಕೋನೆ ಹೋಗ್ರಪ್ಪ, ಮಗು ಎಲ್ಲ ನಂಗೆ ನೋಡೋಗ್ರಪ್ಪ, ಹೋಗ್ರು ಹೋಗ್ರಿ. ಹೋಗಮ್ಮ ಸಾವಿತ್ರಿ, ಹೋಗು ಹೋಗು, ಎಲ್ಲವನ್ನ ನೋಡೋಗಮ್ಮ ಮಗುವ.
ಅಲ್ಲಗ ಅವನು ಹೇಳೋವರೆಗೂ ನೀನೇನಕ್ಕ ಮಾಡ್ತಾ ಇದ್ದೆ?
ಥೂ, ನಿನ್ನ ಮಕ ಮುಚ್ಚೋಗ, ನಿನ್ನ ಎದುರು ಬಿತ್ತೋಗ. ಎಂಥ ಕೆಲಸ ಮಾಡ್ಸತ್ತೆ ದರಿದ್ರ ಮುಂಡೆ, ದರಿದ್ರ ಮುಂಡೆ ನೀನು. ನಿನ್ನಂತ ಇರೋದಕ್ಕಿನ್ನ ಎಲ್ಲ ನಾವು ಹೋಗಿ ಸಾಯೋದ್ಮೇಲೂ ಅವ್ನು ಬಂದೋದು ಬಂದಂಗೆ ನಿಮ್ಮ ಮನೆಗೆ ಒಂದು ಹೆಣ್ಣು ನಾಪತ್ತೆ ಆಗತ್ತೆ ಇಂಥ ಜಾಗದಾಗ ಅದೇ ಅಂತ ಬುಂಕದ್ನ. ಅಯ್ಯೋ ಎತ್ತ ನಾಶವಾಗಿ ಹೋಗ್ಬಿಟ್ಲು ಮುಂಡೆ, ಎಲ್ಲವಳ ತಿಳ್ಕೊಳ್ಳೋಣ ಅಂತ ಅವನ್ನ ಕೂರ್ಸಿದ್ನಲ್ಲಮ್ಮ ಅಲ್ಲೇ ಮನೆ ಮುಂದೆ. ಅವನು ಹಿಂಗೆ ಬೊಂಕು ಹೋದ. ಹ್ಞೂ, ಮನೆಗೆ ನೆಮ್ಮದಿ ಇಲ್ದಂಗೆ ಮಾಡಿದ್ನು. ಇಲ್ಲ ಅಂದಿದ್ರೆ ಅವನ್ಯಾರು ನಮ್ಮ ಮನೆ ಬಾಗಿಲಿಗೆ ಬರ್ಸೋರು? ನಿನ್ನಿಂದ ಇಷ್ಟು ಆಗಿತ್ತು. ಹೋದಲ್ಲ ನೆನ್ನೆ ಮಧ್ಯಾಹ್ನ ಹೋದೋಳ, ಅಲ್ಲೆಲ್ಲ ಹುಂಚು ಮರ್ದಾಗ ಕೂತಿದ್ದಂತಲ್ಲ, ನಿನ್ನಿಂದಾನೇ ಆಗಿದ್ದಿಷ್ಟು.
ಮುಂದುವರಿಯುವುದು.